Honnavar ದ ಗೇರುಸೊಪ್ಪ ಗುತ್ತಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಆವರಣದಲ್ಲಿ Sharavathi ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಸಂಬಂಧಿಸಿದ ಸಾರ್ವಜನಿಕ ಪರಿಸರ ಅಹವಾಲು ಸಭೆ ಇಂದು ನಡೆಯಿತು. ಸಭೆಯಲ್ಲಿ ಗೇರುಸೊಪ್ಪ ಬಂಗಾರಮಕ್ಕಿ ಮಹಾಸಂಸ್ಥಾನದ ಮಾರುತಿ ಗುರೂಜಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ವರ್ಷಗಳ ಹಿಂದೆ ಜಾಗವನ್ನ ಕಳ್ಕೊಂಡು ನಿರಾಶ್ರಿತರಾಗಿ ಬಂದಂತ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥವ್ರು ಮತ್ತೆ ಇಲ್ಲಿಂದ ಎದ್ದು ಓಡಬೇಕು ಅಂತಂದ್ರೆ ಎಲ್ಲಿ ಓಡಬೇಕು, ಎಲ್ಲಿ ಹೋಗಬೇಕು? ನಾವು ಅಭಿವೃದ್ಧಿ ವಿರುದ್ಧ ಅಲ್ಲ, ಅಭಿವೃದ್ಧಿ ವಿರುದ್ಧ ಅಲ್ಲ. ಪ್ರಕೃತಿಯನ್ನ, ನೀರನ್ನ ಉಳಿಸಿಕೊಂಡು ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಯಾಕೆ ಸಾಧ್ಯ ಇಲ್ಲ? ಪ್ರಕೃತಿಯನ್ನು ಉಳಿಸಿಕೊಳ್ಳಿ, ನೀರನ್ನು ಉಳಿಸಿಕೊಳ್ಳಿ, ಯಾಕೆ ಮಾಡಬಾರದು?
ಪರಿಸರಕ್ಕೆ ಹಾನಿ ಉಂಟು ಮಾಡುವ ಯೋಜನೆಗಳ ಅಗತ್ಯವೇನು? ಸಾರ್ವಜನಿಕರಿಗೆ ಡಿಪಿಆರ್ ನೀಡದೆ ಸಭೆ ನಡೆಸುವುದು ಸರ್ಕಾರದ ಕುರುಡು ಕಾಂಚನದ ಆಟ ಎಂದು ಗುರೂಜಿ ಸರ್ಕಾರದ ವಿರುದ್ಧ ಕಿಡಿಕಾರಿದರು. 2005ರಲ್ಲಿ 4,000 ಕೋಟಿಗೆ ಯೋಜನೆ ಕೈಗೆತ್ತಿಕೊಳ್ಳಲು ನಿರ್ಧಾರವಾಗಿದ್ದರೆ ಈಗ ಅದು 10,000 ಕೋಟಿಗೆ ಏರಿಕೆಯಾಗಿದೆ. ಯೋಜನೆ ಪೂರ್ಣಗೊಳ್ಳುವ ಹೊತ್ತಿಗೆ ಎಷ್ಟು ಕೋಟಿ ತಲುಪಲಿದೆ? ಇಷ್ಟೊಂದು ದೊಡ್ಡ ಮೊತ್ತದ ಹಣ ಖರ್ಚು ಮಾಡುವ ಅವಶ್ಯಕತೆ ಏನು ಎಂದು ಗುರೂಜಿ ಗಂಭೀರ ಪ್ರಶ್ನೆ ಎತ್ತಿದರು.
ಆಕ್ರಮಿಸಿಕೊಂಡಿದೆ. ಹಾಗಿದ್ರೆ ಅವರಿಗೆ ನೀವು ಮಾಡ್ತೀರಿ? ಇವತ್ತು ಈಗಾಗಲೇ ಸಂಶಿ ತನಕ ಉಪ್ಪು ನೀರು ಬರ್ತಾ ಇದೆ. ಆ ಕಾರಣಕ್ಕಾಗಿ ಸಂಶಿಗಿಂತ ಮೇಲ್ಗಡೆಗೆ ಮಾವಿನ ಹೊಳೆಯಲ್ಲಿ ಕುಡಿಯುವ ನೀರು ವ್ಯವಸ್ಥೆ ಮಾಡಿದ್ದು. ಅದು ಹಿಂದೆ ಮಾಡ್ಬೋದಿತ್ತಲ್ಲ, ಆಗ ಪೈಪ್ ಲೈನ್ ಒಂದು ಉಳಿದಿತ್ತು. ಆದ್ರೆ ಅದ್ರ ಮುಂದೆ ಯಾಕೆ ಮಾಡಿದ್ರು? ನೀವೇ ಮಾಡಿದಂತ ಸರ್ವೆ ಉಪ್ಪು ನೀರು ಬರ್ತದೆ ಅಂತ ಹೇಳಿ ಮಾಡಿದ್ದು, ನಾವು ಮಾಡಿದ್ದಲ್ಲ. ನಿಮ್ದೇ ಸರ್ವೆ ಹೇಳ್ತಾ ಇದೆ ಉಪ್ಪು ನೀರು ಅಲ್ಲಿ ಬರ್ತಾ ಇದೆ ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ನೀವು ವಿದ್ಯುತ್ ಉತ್ಪಾದನೆ ಮಾಡುವ ಸಂದರ್ಭದಲ್ಲಿ ಆ ನೀರು ಮತ್ತೆ ಮೇಲೆ ಬಂದು ಉಪ್ಪು ನೀರನ್ನೇ ನಾವು ಕುಡಿಯುವಂತ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ. ಇದು ಖಂಡಿತವಾಗಿ ನಾವು ಖಂಡನಾರ್ಹವಾದ್ದು, ಇದನ್ನು ನಾವು ವಿರೋಧಿಸ್ತೇವೆ. ನಾವು ಯಾರು ಉಪ್ಪು ನೀರು ಕುಡಿಯೋರಲ್ಲ, ನಾವು ಒಳ್ಳೆ ನೀರನ್ನೇ ಕುಡಿಯೋಕೆ ಬಯಸ್ತೇವೆ.
ಸೂಕ್ಷ್ಮ ಪರಿಸರ ಪ್ರದೇಶದಲ್ಲಿ ಯೋಜನೆ ನಡೆಸುತ್ತಿದ್ದಾರೆ. ಬ್ಲಾಸ್ಟ್ ಮಾಡಿದರೆ ಕಾಡು ಪ್ರಾಣಿಗಳು ಎಲ್ಲಿ ಹೋಗಬೇಕು ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಈ ಯೋಜನೆ ಸಾರ್ವಜನಿಕರ ಹಿತಾಸಕ್ತಿಗೆ ವಿರುದ್ಧವೆಂದು ಆರೋಪಿಸಿದರು.
ಭಟ್ಕಳ ಮುರುಡೇಶ್ವರದ ನೀರು ಹೋಗ್ತಾ ಇದೆ. ಭಟ್ಕಳದಲ್ಲೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ, ನೀರಿನ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದು ಬಹುಶಃ ಮಾಲ್ಪುರ ಮಾಡುವ ಭಾಗದಲ್ಲಿ ಒಂದು ಹೊಸ ಯೋಜನೆ ಆಗಿ ನಡೀತಾ ಇದೆ. ನಾವು ಅದನ್ನು ವಿರೋಧಿಸ್ತೇವೆ. ಏನ್ ಸಂಕ್ಷಿಪ್ತ ಮಾಡಬೇಕು? ಏನ್ ಸಂಕ್ಷಿಪ್ತ ಮಾಡಬೇಕು? ನಮ್ಮ ಇಡೀ ಜೀವನ ಹೋಗ್ತಾ ಇದೆ, ನೀವು ಸಂಕ್ಷಿಪ್ತ ಮಾಡಿದ್ರೆ ಏನನ್ನ? ಏನ್ ಸಂಕ್ಷಿಪ್ತ ಮಾಡ್ತಾರೆ? ನಮ್ಮ ಭವಿಷ್ಯ, ನೂರಾರು ವರ್ಷದ ಪರಂಪರೆ ಇದು ಹೋಗ್ತಾ ಇದೆ, ಅದನ್ನು ಸಂಕ್ಷಿಪ್ತವಾಗಿ ಹೇಳ್ಬೇಕಾ?
ಈ Sharavathi ಪಂಪ್ಡ್ ಸ್ಟೋರೇಜ್ ಯೋಜನೆ ಎಂದರೇನು ಅನ್ನೋದನ್ನ ನೋಡೋದಾದ್ರೆ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಕೈಗೆತ್ತಿಕೊಂಡಿರುವ ಈ ಮಹತ್ವದ ಜಲವಿದ್ಯುತ್ ಯೋಜನೆಯಡಿ ಹೆಚ್ಚುವರಿ ವಿದ್ಯುತ್ ಉತ್ಪಾದನೆಯಾಗುವಾಗ ನೀರನ್ನು ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಲಾಗುತ್ತದೆ. ವಿದ್ಯುತ್ ಅವಶ್ಯಕತೆ ಹೆಚ್ಚಾದಾಗ ಆ ನೀರನ್ನು ಕೆಳಗಿನ ಜಲಾಶಯಕ್ಕೆ ಬಿಟ್ಟು ಟರ್ಬೈನ್ ಮೂಲಕ ವಿದ್ಯುತ್ ಉತ್ಪಾದಿಸಲಾಗುತ್ತದೆ. ಇದು ನವೀಕರಿಸಬಹುದಾದ ಇಂಧನಕ್ಕೆ ಬೆಂಬಲ ನೀಡುವ ಶಾಶ್ವತ ವ್ಯವಸ್ಥೆ ಎಂದು ಸರ್ಕಾರ ಹೇಳಿದರೂ ಸ್ಥಳೀಯರು ಮತ್ತು ಪರಿಸರ ಹೋರಾಟಗಾರರು ಗಂಭೀರ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಾರೆ.
ವಿಜಯ್ ಅವರು ಏನು ಓದಿದ್ದೀರಲ್ಲ, ಇದು ಹರಿಕಥೆನಾ ಇದು?
ಈ DPR ಅನ್ನ ಅಟ್ಲೀಸ್ಟ್ ಸಾರ್ವಜನಿಕರಿಗೆ ಎಲ್ಲರಿಗೂ ಸಹ ಒಂದು ಮುದ್ರಣ ಕೊಟ್ಟು ಕನ್ನಡದಲ್ಲಿ ಕೊಡಿ, ಅವರು ಓದಿಕೊಳ್ಳಿ. ಆಮೇಲೆ ನಿಮ್ಮ ಅಹವಾಲನ್ನು ಕೇಳಿ ನಾವು ಉತ್ತರ ಕೊಡ್ತೇವೆ.
ಉದ್ದೇಶಿತ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆಯು ಪರಿಸರ ಸೂಕ್ಷ್ಮ ಪಶ್ಚಿಮ ಘಟ್ಟ ಪ್ರದೇಶದ Sharavathi ಕಣಿವೆ ಪ್ರದೇಶದಲ್ಲಿ, ಅದರಲ್ಲೂ ಅಳಿವಿನಂಚಿನಲ್ಲಿರುವ ಅಪರೂಪದ ಸಿಂಗಳಿಕ ಅಭಯಾರಣ್ಯದಲ್ಲಿ 50ರಿಂದ 430 ಚದರ ಮೀಟರ್ ಆಳದವರೆಗೆ ಸುರಂಗ ಕೊರೆದು, ಸುರಂಗದ ಅಡಿಯಲ್ಲಿ ಪೈಪ್ಲೈನ್ ಅಳವಡಿಕೆ ಮಾಡಿ Sharavathi ನದಿ ನೀರನ್ನು ಗೇರುಸೊಪ್ಪೆಯಿಂದ ಎತ್ತರದ ತಲಕಳಲೆಗೆ ಸಾಗಿಸಿ ಅಲ್ಲಿಯ ಭೂಗರ್ಭದಲ್ಲಿ ಸುರಂಗ ಕೊರೆದು ಜಲವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡುವ ಉದ್ದೇಶಿತ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಯೋಜನೆಯು ತೀರಾ ಅವೈಜ್ಞಾನಿಕ, ಅಪಾಯಕಾರಿ, ಅರಣ್ಯ ನಾಶ ಮಾಡುವ ಪರಿಸರ ವಿರೋಧಿ ಯೋಜನೆಯಾಗಿದೆ ಎನ್ನುವ ಅಭಿಪ್ರಾಯ ಸಾರ್ವಜನಿಕರಿಂದ ವ್ಯಕ್ತವಾಗಿದ್ದು, ಈ ನಿಟ್ಟಿನಲ್ಲಿ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ.
ನಾವು ಸಿದ್ಧತೆ ಮಾಡ್ಬರ್ತೀವಿ, ನಿಮ್ಮ ಜನ ಕೂತ್ಕೊಳ್ಳಿ, ನಾವು ಮಾತನಾಡ್ತೇವೆ. ನಿಮ್ಮ ಸೈಂಟಿಸ್ಟ್ ಯಾರಿದ್ದಾರೆ ಅಥವಾ ನಿಮ್ಮ ಭೂವಿಜ್ಞಾನಿಗಳು ಯಾರಿದ್ದಾರೆ, ಸರ್ಕಾರದ ತಾಂತ್ರಿಕ ಅಧಿಕಾರಿಗಳು ಯಾರಿದ್ದಾರೆ ಕರೀರಿ. ನಾವು ಸಹ ನಮ್ಮ ಕಡೆಯಿಂದ ನಾವು ಎಲ್ಲ ಸೈಂಟಿಸ್ಟ್ ಹಿಡಿದು ಎಲ್ಲರೂ ಕರೆಸ್ತೇವೆ, ಕೂತ್ಕೊಂಡು ಚರ್ಚೆ ಮಾಡೋಣ. ಬೇಕಾದ್ರೆ ಇನ್ಸೈಡ್ ಚರ್ಚೆ ಮಾಡಬೇಕು ಅಥವಾ ಪಬ್ಲಿಕ್ ಚರ್ಚೆ ಮಾಡಬೇಕು, ಮಾಡಕ್ ನಾವು ಸಿದ್ಧ ಇದ್ದೇವೆ. ನೀವು ರೆಡಿ ಇದ್ದೀರಾ? ನೀವು ಸಿದ್ಧ ಇದ್ದೀರಾ? ಯಾವುದಾದ್ರೂ ನಾವು ರೆಡಿ ಇದ್ದೇವೆ. ಸಿದ್ಧ ಇದ್ದೀರಾ? ಇದರ ಬಗ್ಗೆ ಬೇಕು, ನಮ್ಮ ವಿಚಾರ ಬೇಕು. 2006ನೇ ಇಸ್ವಿಯಲ್ಲಿ ಈ ಯೋಜನೆ ಬಗ್ಗೆ ನೀವು ಶುರು ಮಾಡುವಂಥದ್ದು. ಈಗ 2024ಕ್ಕೆ ಬಂದಾಗ 10,000 ಕೋಟಿ ಬಂತು. ಪ್ರಾರಂಭದಲ್ಲಿ 4,000 ಕೋಟಿ, 6,000 ಕೋಟಿ, 8,000 ಕೋಟಿ, 10,400 ಕೋಟಿಗೆ ಬಂದ್ಬಿಟ್ಟಿದೆ. ಈಗ ಕಾರ್ಯ ಪ್ರಾರಂಭ ಆಗುವ ಮೊದಲೇ 17 ವರ್ಷದಲ್ಲಿ ಇದರ ವೆಚ್ಚ ಇದೆಯಲ್ಲ, ಒಂದಕ್ಕೆ ಎಷ್ಟು ಪಟ್ಟಾಯ್ತು? 10,500 ಕೋಟಿ ಆಯ್ತು. ಸರಿ, ಈ ಪ್ರಾಜೆಕ್ಟ್ ಅಲ್ಲಿ ನೀವು ಏನು ವೆಚ್ಚವನ್ನು ಮಾಡಿದ್ರಿ, ಯಾವುದಕ್ಕಾಗಿ ಮಾಡ್ತಾ ಇದ್ದೀರಿ? ಸರಿ, ಇಷ್ಟಕ್ಕೂ ಸಹ ನೀವೇ ಒಂದು ಮಾತನ್ನ ಕೊನೆಯ ವಿಡಿಯೋ ಪ್ರೆಸೆಂಟೇಷನ್ ಮಾಡೋ ಸಂದರ್ಭದಲ್ಲಿ ಕೊನೆಯ ಒಂದು ನಿಮಿಷದಲ್ಲಿ ಹೇಳಿದಿರಿ. ಏನ್ ಹೇಳಿದ್ರಿ ಇದರಲ್ಲಿ? ಕೊನೆಗೆ ಇದನ್ನ ನೀರನ್ನ ಮೇಲ್ಗಡೆ ಎತ್ಕೊಳ್ಳಿಕ್ಕೆ, ಸಾರಾಗುವ ಹೋಗ್ತದೆ, ಮೇಲ್ಗಡೆ ಎತ್ಕೊಳ್ಳಿಕ್ಕೆ ವಿಂಡ್ ಮಿಲ್ ಮತ್ತು ಸೌರ ವಿದ್ಯುತ್ ಅನ್ನು ಬಳಸ್ತೇವೆ ಅಂತ ಹೇಳಿದ್ರಿ ನಿಮ್ಮ ವಿಡಿಯೋದಲ್ಲಿ. ಹೀಗೆ ಇದೆ. ಹಾಗಿದ್ರೆ ಅದೇ ವಿಂಡ್ ಮಿಲ್ ಅನ್ನ ಅಥವಾ ಸೌರ ವಿದ್ಯುತ್ ನೀವು 2000 ಮೆಗಾವ್ಯಾಟ್ ಉಪಯೋಗಿಸ್ತೀರಿ ಅಂತ ಆದ್ರೆ ಇದನ್ನ ಪ್ರಾರಂಭಕ್ಕೂ ಸಹ ಸಂಪೂರ್ಣ ಮಾಡಿದ್ರೆ ಇಡೀ ಪರಿಸರ ಉಳಿತದಲ್ಲ.